ಫ್ರೆಂಡ್ಸ್ ನೋಡಿ, ಮಲೆ ಮಹದೇಶ್ವರ ಸ್ವಾಮಿ ಟೆಂಪಲ್ ಮುಂದಗಡೆ ಇದ್ದೀನಿ. ಸಾವಿರಾರು ಜನ ಭಕ್ತರುಗಳು ನೋಡಿ, ಎಷ್ಟು ವಿಶಾಲವಾದ ಜಾಗ, ಎಲ್ಲಿ ನೋಡಿದ್ರು ಜನ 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 ಜನ. ನೋಡಿ, ಮೇನ್ ಎಂಟ್ರೆನ್ಸ್ ನೋಡಿ. ದೇವಸ್ಥಾನದ ಗೋಪುರ ಮುಂದೆ ಎಲ್ಲರೂ ಹೇಗೆ ಫೋಟೋ ತೆಗೆಸ್ಕೊಂತ ಇದ್ದಾರೆ. ಇದು ರಾತ್ರಿ ಕಾಣ್ತಕ್ಕಂಥ ಅಲ್ಲೊಂದು ದೊಡ್ಡದೊಂದು ಹಾಲ್ ಕಾಣ್ತಿದೆ ನೋಡಿ. ಅಲ್ಲಿ ಸಾವಿರಾರು ಜನ ಮಲಗಿದ್ದಾರೆ ಅಲ್ಲಿ ಅದರೊಳಗಡೆ. ನೋಡಿ ಎಷ್ಟು ಚೆನ್ನಾಗಿದೆ. ನೈಟ್ ಈವ್ನಿಂಗ್ ಟೈಮಲ್ಲಂತೂ ಬಿಸಿಲಿರಲ್ಲ, ಆರಾಮಾಗ ದೇವಸ್ಥಾನದ ಆವರಣದಲ್ಲಿ ತಿರುಗಾಡ್ಬೋದು. ಎಷ್ಟು ನೋಡಿ, ಎಲ್ಲ ಜನಗಳು ಎಲ್ಲ ದೇವಸ್ಥಾನದ ಮುಂದ್ಗಡೆನೇ ಇದ್ದಾರೆ ನೋಡಿ. ಎಲ್ಲಿ ನೋಡಿದ್ರು ಜನ ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ. ಇದಿನ್ನೂ ಜನ ಕಡಿಮೆ ಇದೆ, ಬೇರೆ ಟೈಮಲ್ಲಂತೂ ಇನ್ನೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಇಲ್ಲಿ ಒಬ್ರಿಗೊಬ್ರು ನೂಕೊಂಡು ಹೋಗ್ಬೇಕು ಈ ಜಾಗದಲ್ಲಿ, ಅಷ್ಟು ಜನ ಇರುತ್ತೆ ನೋಡಿ. ಎಲ್ಲ ನೋಡಿದ್ರು ಜನ. ಇದ್ರೊಳಗಡೆ ಹಾಲ್ ಒಳಗಡೆ ತೋರಿಸ್ತೀನಿ ಇಲ್ಲಿ. ನೋಡಿ, ಈ ಹಾಲಲ್ಲಿ ಎಷ್ಟು ದೊಡ್ಡದಿದೆ ಹಾಲು, ಎಷ್ಟು ಜನ ಇದ್ದಾರೆ. ಆ್ಯಕ್ಚುಲಿ ಈ ಹಾಲು ಎಷ್ಟು ದೊಡ್ಡದಂದ್ರೆ ಇನ್ನು ಈ ಫುಲ್ಲು ಜನ ಇರ್ತಾರೆ. ಕಡಿಮೆ ಇದೆ ಇವತ್ತು, ರಶ್ ಕಡಿಮೆ ಇದೆ ನೋಡಿ. ಹಾಲ್ ನೋಡಿ ಎಷ್ಟು ದೊಡ್ಡದಿದೆ. ಸುಮಾರು ಒಂದು 5,000 ರಿಂದ 10,000 ಜನಸಂಖ್ಯೆ ಕೂತ್ಕೊಳ್ಳೋಂಥ ಹಾಲ್ ಇದು. ದೇವಸ್ಥಾನ ಎದುರುಗಡೆನೇ ಇದೆ ಇದು, ಓಕೆನಾ? ದೇವಸ್ಥಾನ ಮುಂದೆ ಅಕ್ಕಪಕ್ಕ ಎರಡು ಕಲ್ಯಾಣಿ ಇದೆ. ಸೊ ಇದು ಬಂದ್ಬಿಟ್ಟು ಮಲೆ ಮಹದೇಶ್ವರ ಸನ್ನಿಧಿ. ಕರ್ನಾಟಕದಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಆಗ್ತಕ್ಕಂಥ ದೇವಸ್ಥಾನ ಅಂದರೆ ಈಗ ಸದ್ಯ ಕುಕ್ಕೆ ಸುಬ್ರಹ್ಮಣ್ಯ ಬಿಟ್ಟರೆ ಮಲೆ ಮಹದೇಶ್ವರ ಬೆಟ್ಟನೇ ಸಿಕ್ಕಾಪಟ್ಟೆ ಕಲೆಕ್ಷನ್ ಆಗುತ್ತೆ ಮುಜರಾಯಿ ಇಲಾಖೆಗೆ. ಭಾಳ ವಿಶೇಷವಾದ ದೇವಸ್ಥಾನ ಇದು. ಬೇಕಾದರೆ ಒಮ್ಮೆ ಭೇಟಿ ಕೊಡ್ಬೋದು. Thank you.